ಯಾವಾಗ ಯಾವತ್ತು ಒಬ್ಬ actor ಆತ ಸಣ್ಣ ರೋಲ್ ಮಾಡಿರ್ಬೋದು, ದೊಡ್ಡ ರೋಲ್ ಮಾಡಿರ್ಬೋದು, ನನಗೆ ಕೊಟ್ಟ ದುಡ್ಡಲ್ಲಿ ನಾನ್ ತಿಂದಿರೋ ಒಂದು ಅಗಳಿನ ಪ್ರೈಸ್ ಇವರಿಗೆ ಸಿಕ್ಬಿಡ್ಲಿ ಅಂತ ಮನ್ಸಾರ ಇಷ್ಟಪಡ್ತೀರಲ್ಲ, ಆ ಸಿನಿಮಾಗಳು ಗೆಲ್ಲುತ್ತೆ. ಅಂತ ಸಿನಿಮಾಗಳು ಗೆದ್ದಿವೆ. ಅದಕ್ಕೆ ಎಕ್ಸಾಂಪಲ್ ಬೇಕಾದಷ್ಟಿದೆ. ಪ್ರತಿ ಸತಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಕನ್ವಿನ್ಸ್ ಕೇಳ್ತೀರಲ್ಲ, ಖಂಡಿತ ತಪ್ಪಿಲ್ಲ. ಆದ್ರೆ ಒಂದ್ ಸತಿ ಒಬ್ಬ Producer ಆಂಗಲ್ ಅಲ್ಲಿ, ಒಬ್ಬ Director ಆಂಗಲ್ ಅಲ್ಲಿ ನೀವು ಯೋಚನೆ ಮಾಡಿದಾಗ, ಇಷ್ಟು ಸತಿ ನನಗೆ ಕೊಡ್ತಾನಲ್ಲ ಗುರು, ಅಟ್ಲೀಸ್ಟ್ ನಾನು ಹೋಗಿ ಬರಲು ನನ್ನ ಕನ್ವೆನ್ಸ್ ನ ಒಂದು ಪಾರ್ಟಿಯವರೆಗೆ ಕೊಡುವಂಗ್ ಮಾಡ್ತೀನಿ ಅಂತ ಎಷ್ಟರ ಮಟ್ಟಿಗೆ ನೀವು ಎಫರ್ಟ್ ಹಾಕ್ತೀರಾ? ನಿಮ್ಗೇನು ಒಂದು ಕನ್ವೆನ್ಸಿಗೆ ಇನ್ವೆಸ್ಟ್ ಮಾಡಿರ್ತಾರೆ, ಈಗ ನಾನು ಹೇಳ್ದನಲ್ಲ ಸಾವಿರದ ಮುನ್ನೂರು ರೂಪಾಯಿ ಅಂತ ಹೇಳ್ಕೊಂಡು, ಆ ಸಾವಿರದ ಮುನ್ನೂರು ರೂಪಾಯಿಯನ್ನ ಆತ ಪಡ್ಕೋಬೇಕಾದ್ರೆ ಎಷ್ಟು ಟಿಕೆಟ್ ಸೇಲ್ ಮಾಡ್ಬೇಕು? ಆ ಕೆಲವು ನಟರು ಇತ್ತೀಚಿನಲ್ಲಿ ಆಕ್ಟರ್ಸ್ಗಳು ಬೇರೆ ಸಿನಿಮಾದ ಬಗ್ಗೆ ಮಾತಾಡುವಷ್ಟು ತಮ್ಮ ಸಿನಿಮಾದ ಬಗ್ಗೆ ಮಾತಾಡಲ್ಲ. ಆ ಕಡೆಯಿಂದ ಇದನ್ನ ನೋಡ್ತಿರೋ ಒಂದಷ್ಟು ಆಕ್ಟರ್ಸ್ ಗಳು ಇರ್ಬೋದು, ಏನಮ್ಮ ನನ್ನ ಲೈಫ್ ಅಷ್ಟು ಸಿಂಪಲ್, ನಾನು ಸ್ಪೆಂಡ್ ಮಾಡಲ್ವಾ, ನಾನು ಬರಲ್ವಾ ಅಂತ ಹೇಳಿದ್ರೆ, of course you are always welcome. ಆದ್ರೆ ನೀವೇ ಮಾಡಿದ ಸಿನಿಮಾವನ್ನ ಸ ಒಂದು ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಆ ಸಿನಿಮಾಕ್ಕೆ ಅಗತ್ಯ ಇರುವಂತಹ ಸಪೋರ್ಟ್ ಅಂತ ಹೇಳಿದ್ರೆ ಆ ತಂಡ ಜೊತೆ ನಿಂತ್ಕೊಳ್ಳೋದು. ಒಂದ್ ಸಿನಿಮಾದಲ್ಲಿ ಒಂದೇ ಕ್ಯಾರೆಕ್ಟರ್ ಇರ್ಬೋದು ಅಥವಾ ನೂರು ಕ್ಯಾರೆಕ್ಟರ್ ಇರ್ಬೋದು, ನೂರು ಜನ ಸಿನಿಮಾದ ಬಗ್ಗೆ ತಾನು ಮಾಡಿದ ಸಿನಿಮಾದ ಬಗ್ಗೆ ಮಾತಾಡಿದ್ರೆ ನೂರು ಎಂಟು ನಿಮಗೆ ಅಟ್ಲೀಸ್ಟ್ ಜಗತ್ತಲ್ಲಿ ಒಬ್ಬ ಫ್ರೆಂಡ್, ಒಬ್ಬ ಅಕ್ಕ, ಒಬ್ಬ ತಂಗಿ ಅಥವಾ ಒಂದ್ ಫ್ಯಾಮಿಲಿ ಅಂತ ಇರುತ್ತಲ್ಲ, ನಾಲ್ಕು ಜನ ನೋಡಿದ್ರೆ, ನಿಮ್ಮವರು ನಾಲ್ಕು ಜನ ಶೇರ್ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಆ ಸಿನಿಮಾ ತಲುಪಬಹುದು. ಇವತ್ತು ಸೂಪರ್ ಸ್ಟಾರ್ಗಳಾಗಿರೋ ಯಶ್ ಇರ್ಬೋದು, ರಕ್ಷಿತ್ ಶೆಟ್ಟಿ ಇರ್ಬೋದು, ರಿಷಬ್ ಇರ್ಬೋದು, ರಾಜ್ ಬಿ ಶೆಟ್ಟಿ ಅವ್ರು ಇರ್ಬೋದು, ಯಾಕೆ ಗೆಲ್ತಾ ಬರ್ತಾರೆ ಗೊತ್ತಾ? ಅವರ ತಂಡದ ಸಪೋರ್ಟ್, ಅವರ ತಂಡದ ಸಪೋರ್ಟ್. ಅದೇ ಕನ್ನಡದ ಸಿನಿಮಾ ಟಿವಿನಲ್ಲೋ ಓ ಟಿ ಟಿ ನಲ್ಲಿ ರಿಲೀಸ್ ಆದ್ರೆ ಅದನ್ನ ನೋಡೋದಕ್ಕೆ ಕೂಡ ಹೋಗಲ್ಲ. ಯಾಕೆ ಕನ್ನಡ ಸಿನಿಮಾದ ಬಗ್ಗೆ ಅಷ್ಟೊಂದು ತಾತ್ಸಾರ? ಮಾತಿಗೆ ಮಾತ್ರ ಫಸ್ಟ್ ಅಲ್ಲೇ ಹೇಳ್ಬಿಡ್ತಾರೆ, ನೆಟ್ಫ್ಲಿಕ್ಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಬೇಡ್ರಪ್ಪ, ಕನ್ನಡ ಸಿನಿಮಾನ ತಗೊಳ್ಳೋದೇ ಇಲ್ಲ ಅಂತ ಹೇಳ್ಕೊಂಡು. ಯಾಕೆ ಕನ್ನಡ ಸಿನಿಮಾಗೋಸ್ಕರ ನೆಗೆಟಿವ್ ಬರೆಯೋದಕ್ಕೋಸ್ಕರ why do you spend your time, why do you invest your time? ಇದೇ ವಿಮರ್ಶೆ ಬರೆಯೋದಕ್ಕೆ ಫೇಸ್ಬುಕ್ ಅವರಾಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಹಾಕೊಳ್ಳಕ್ಕೆ ನೂರು ರೂಪಾಯಿ ಬೇಡ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಒಬ್ರೇ ಒಬ್ರು ಕಾಣಿಸ್ಕೋಬಹುದಾ ಅನ್ನೋ ಒಂದು ಸಂಶಯ ಇದೆ ನನಗೆ. When you have so much of time to invest for Netflix and ಅದನ್ನ REVIEW ಮಾಡಿ ಶೇರ್ ಮಾಡಿಸಿ, ಅದಕ್ಕೆ ಕಾಮೆಂಟ್ ಬರ್ದು ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಕಮೆಂಟ್ಗಳಿಗೆ ಉತ್ತರ ಬರ್ದು ಅದನ್ನು ಶೇರ್ ಮಾಡಿ ಸ್ಕ್ರೀನ್ ಶಾಟ್ ತೆಗೆದು ಶೇರ್ ಮಾಡುವಷ್ಟು ಪುರ್ಸೊತ್ತಿರುವವರು ಕನ್ನಡ ಸಿನಿಮಾಗಳಿಗೆ ಯಾಕೆ ಆಸಕ್ತಿ ಇಲ್ಲ? Until unless you get paid for it. ದೊಡ್ಡ ಸಿನಿಮಾನೇ ಬರಬೇಕು ನಿಮಗೆ, ಬ್ರಾಂಡೆಡ್ ಸಿನಿಮಾಗಳೇ ಬರಬೇಕು, ಸ್ಟಾರ್ಗಳೇ ಇರಬೇಕು, ಸ್ಟಾರ್ ಡೈರೆಕ್ಟರ್ಸ್ ಗಳೇ ಇರಬೇಕು. ಹಾಗಿದ್ರೆ ಮಾತ್ರ ತಾವುಗಳು ಥಿಯೇಟರ್ಗೆ ಹೋಗ್ತೀರಾ, ವಿಮರ್ಶೆ ಮಾಡ್ತೀರಾ. ಯಾಕೆ ನಿಮ್ಮ ಫೇಸ್ಗೆ ವ್ಯಾಲ್ಯೂ ಇಲ್ವಾ? ಅಲ್ಲಿ ಸ್ಟಾರ್ ಇದ್ರೆ ಮಾತ್ರ ನಿಮಗೆ ವ್ಯಾಲ್ಯೂ ಇದೆ. ನೀವು ನೀವಾಗಿ ಒಂದು ಸಿನಿಮಾ ಬಗ್ಗೆ ಬರ್ದ್ರೆ ನಿಮ್ಮ ಬರಹಕ್ಕೆ ಆಗಿದ್ರೆ ವ್ಯಾಲ್ಯೂ ಇಲ್ವಾ? ಅಥವಾ ಕೆಲವು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಫೇಸ್ ಮಾಡ್ತಿರೋ ಸರ್ಟೆನ್ ಇಶ್ಯೂಗಳ ಬಗ್ಗೆ ಮಾತಾಡ್ತಿದ್ದಾಗ ಸ್ಟಾರ್ಗಳನ್ನ ಕರ್ಕೊಂಡ್ ಬನ್ನಿ, ಸ್ಟಾರ್ಗಳು ಮಾತಾಡಿದ್ರೆ ವ್ಯಾಲ್ಯೂ ಅಂತ ಹೇಳ್ತೀರಲ್ಲ, ನಿಮ್ಮನ್ನ ಒಂದ್ ಕೇಳ್ಬೇಕು, ನಿಮ್ಮ ಲೋಗೋಕ್ಕೆ ವ್ಯಾಲ್ಯೂ ಇಲ್ವಾ?
ನಿಮ್ಮಲ್ಲಿ ಪ್ರೆಸೆಂಟರ್ಸ್ ಇರ್ತೀರಲ್ಲ, ಅವರಿಗೆ ವ್ಯಾಲ್ಯೂ ಇಲ್ವಾ? ನಿಮ್ಮ ಮಾತುಗಳಿಗೆ ವ್ಯಾಲ್ಯೂವೇ ಇಲ್ವಾ? ಆ ಕಡೆ ಸ್ಟಾರ್ ಬಂದು ಕೂತ್ರೆ ಮಾತ್ರ ವ್ಯಾಲ್ಯೂನಾ? ಇರೋ ಬರೋ Social ಮೀಡಿಯಾದಲ್ಲಿ ಅವರ ಸಾವಿಗೆ ಕಾರಣಗಳು, post mortem of someone's death through your ಏನು ಅಮೇಸಿಂಗ್ ಸ್ಕಿಲ್ ಆಫ್ ರೈಟಿಂಗ್. ಎಷ್ಟೋ ಸಾಲ ಮಾಡ್ಕೊಂಡ್ರು, ಅದಕ್ಕೆ ಸುಸೈಡ್ ಮಾಡ್ಕೊಂಡ್ರು ಅಂತ ಹೇಳಿ ಆತನ ಸಾಲದ ಬಗ್ಗೆ ಮಾತಾಡ್ತೀರಾ. ಆ ಸಾಲ ಮಾಡ್ಕೊಳ್ಳೋದಕ್ಕೆ ಕಾರಣ ಏನ? ಬೇರೆ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡಲ್ಲ ಆತ ಆತ ಮತ್ತೆ ಅದನ್ನ ಸಿನಿಮಾಕ್ಕೋಸ್ಕರ, ಸಿನಿಮಾ ಪ್ಯಾಷನ್ಗೋಸ್ಕರ ಇನ್ವೆಸ್ಟ್ ಮಾಡಿರ್ತಾರೆ. ಬಟ್ ಅದನ್ನ ಒಂದು ಕ್ರೈಮ್ ಅಂತ ಕನ್ಸಿಡರ್ ಮಾಡ್ಬಿಡ್ತಾರಲ್ಲ, ಅದೇ ಒಂದು ದುರರ್ಥ. ಸೊ ವೆಲ್, ಎಲ್ಲಾ ವಿಮರ್ಶಕರಿಗೆ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ, ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ.